ಕೊಟ್ಟಿಗೆ ಕೊರೆಯುವ ಟಿಂಬರ್ ಡಿಪೋಗೆ ಸೇರಿದ ಕಬ್ಬಿಣದ ವಸ್ತುಗಳ ಕಳ್ಳತನ. ಕತ್ತಲಾಗುತ್ತಿದ್ದಂತೆ ಕಬ್ಬಿಣ ವಸ್ತುಗಳನ್ನು ಎಗರಿಸಿ ಪರಾರಿಯಾಗುತ್ತಿದ್ದ ಕಳ್ಳರು. ಚಿತ್ರದುರ್ಗದ ಭೀಮಸಮುದ್ರ ರಸ್ತೆಯ BVKS ಬಡಾವಣೆಯಲ್ಲಿ ಘಟನೆ. ಕಳ್ಳತನ ಮಾಡಿ ಪರಾರಿಯಾಗುತ್ತಿರುವ ಕದೀಮನ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಶಾಹಿದ್ ಎಂ ರವರಿಗೆ ಸೇರಿದ ಎಸ್ಪಿ ಟಿಂಬರ್ ಡಿಪೋ ಪ್ರತಿನಿತ್ಯ ಒಂದಲ್ಲ ಒಂದು ವಸ್ತು ಕದಿಯುತ್ತಿದ್ದ ಕಳ್ಳರು. ಕಳ್ಳತನಕ್ಕೆ ಬೇಸತ್ತು ಕೆಲ ದಿನಗಳ ಹಿಂದೆಯಷ್ಟೇ ಸಿಸಿಟಿವಿ ಅಳವಡಿಸಿದ್ದ ಶಾಹಿದ್. ಕಳ್ಳತನ ಮಾಡುತ್ತಿರುವುದನ್ನ ಕಂಡು ಕಳ್ಳನನ್ನು ಬೆನ್ನು ಹತ್ತಿದಿ ಆಟವಾಡುತ್ತಿದ್ದ ಮಕ್ಕಳು. ಸ್ಥಳದಲ್ಲೇ ಕಬ್ಬಿಣ ಬಿಟ್ಟು ಪರಾರಿಯಾದ ಕದೀಮ. ಸದ್ಯ ಕದೀಮನ ಕರಾಮತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್.